ಇವಾಗ ಭಾರಿ ಖುಷಿ, ಯಾಕಂದ್ರೆ ತನ್ನದೇನೇನು ಉಪಾಯಗಳಿತ್ತು ಎಲ್ಲ ಇವತ್ತು ಪೂರ್ಣ ಆಗ್ಬಿಟ್ಟಿದೆ. ಅವಳಿಗೆ ಮುಖ್ಯ ಇದ್ದದ್ದೇನೆಂದ್ರೆ ರಾಮನನ್ನ ರಾಜ್ಯದಿಂದ ಹೊರಗಟ್ಟಬೇಕು ಅಂತ. ಅದು ಮಾಡೋದು ಮಾಡಿಬಿಟ್ಟಿದ್ದಾಳೆ. ನೋಡಿ, ರಾಮಾಯಣ ಒಂದೊಂದು ಸಂದೇಶದ ಮೂಲಕ, ಅಂದರೆ ಒಂದೊಂದು ಕಥೆಯ ಮೂಲಕ ಏನೆಲ್ಲ ನಮಗೆ ತಿಳಿಸಿಕೊಡ್ತದೆ ಅಂತ. ಅಯೋಧ್ಯೆ ರಾಮ ಸೀತೆಯರಿದ್ದಾಗ ಯಾವ ರೀತಿ ಇತ್ತು, ಯಾವಾಗ ರಾಮ ಹೊರಟೋದ, ರಾಮನ ಹಿಂದೆ ಯಾವಾಗ ಸೀತೆ ಹೊರಟೋದ್ಲು, ಆ ಕ್ಷಣದಿಂದ ಯಾವ ರೀತಿ ಆಯಿತು ನೋಡಿ. ಸ್ಮಶಾನದಾಗೆ ಆಯಿತು. ಒಂದು ಚೂರು ಸುಖ ಇಲ್ಲ, ಒಬ್ಬರಿಗೆ ನೆಮ್ಮದಿ ಇಲ್ಲ, ಒಂದು ಕಡೆ ಆನಂದ ಇಲ್ಲ, ಏನಿಲ್ಲ, ದುಃಖ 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 ಎಲ್ಲಿ ನೋಡಿದರೂ ಕೂಡ ಇದೆ. ಯಾವಾಗ ನಾವು ದೇವರನ್ನು ದೂರ ಮಾಡ್ತೇವೆ ಆಗ ಪ್ರತಿಯೊಂದು ಮನೆಯಲ್ಲೂ ಆಗುದಿದೆ. ಯಾಕಂದರೆ ಆಗ ಮಂಥರೆಯದ್ದೇ ಸಾಮ್ರಾಜ್ಯ ನಡೆಯುವುದು. ಮಂಥರೆ ಅಂದರೆ ಮತ್ಯಾರು ಅಲ್ಲ, ದರಿದ್ರ ಲಕ್ಷ್ಮಿ. ಇದನ್ನೇ ಶ್ರೀ ಸೂಕ್ತದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ. ಅಲಕ್ಷ್ಮೀಂ ನಾಶಯಾಮ್ಯಹಂ ಕ್ಷುತ್ಪಿಪಾಸಾಮಲಾಂ ಜ್ಯೇಷ್ಠಾಮಲಕ್ಷ್ಮೀಂ ನಾಶಯಾಮ್ಯಹಂ. ಅಲಕ್ಷ್ಮೀ ಅಂದ್ರೆ ಇವಳೆ. ಹೇ ಲಕ್ಷ್ಮೀ, ನೀನು ಮನೆಗೆ ಬಾ, ನೀನು ಬಂದೆ ಅಂದ್ರೆ ಈ ದರಿದ್ರ ಲಕ್ಷ್ಮಿ ಇರೋಲ್ಲ, ನೀನು ಬರದೆ ಇವಳು ಹೋಗೋಲ್ಲ, ನೀನಿಲ್ದೇ ಇದ್ರೆ ಇವರದ್ದೇ ಸಾಮ್ರಾಜ್ಯ. ನೋಡಿ, ಅದನ್ನೇ ಇಲ್ಲಿ ಹೇಳುವುದು. ಸೀತೆ ಹೋದ್ಲು ಅಂದ್ರೆ ಮತ್ತೆ ಮಂಥರೆಯದ್ದೇ ಸಾಮ್ರಾಜ್ಯ, ಅವಳೇ ದರಿದ್ರ ಲಕ್ಷ್ಮಿ. ಸೀತೆ ಎಂಥ ಪರಮ ಸುಂದರಿಯೋ ಇವಳಷ್ಟೇ ಕುರೂಪಿ. ಈ ಮಂಥರೆ ಹಾಗಿದ್ರು ನೋಡಿ ಇವಳದ್ದೇ ಕಾರ್ಬಾರ್ ನಡೀತಾ ಇದೆ ಅಂತ ಹೇಳಿದ್ರೆ ಎಲ್ಲೂ ನೋಡಿದ್ರು ದುಃಖ, ಶೋಕ, ಹಸಿವು, ಬಾಯಾರಿ, ಯಾರಿಗೂ ನೆಮ್ಮದಿಲ್ಲ ಆ ರೀತಿ. ಆದರೆ ಎಲ್ಲರ ಮಧ್ಯದಲ್ಲಿ ಖುಷಿಯಲ್ಲಿರುವುದಂದ್ರೆ ಮಂಥರೆ ಒಬ್ಳು ಮಾತ್ರ. ಅದು ಹೇಗಿದ್ದಾಳೆ ಅಂತ ಹೇಳಿದ್ರೆ, ಅಂತ ಮುದುಕಿ, ಹಣ್ಣು ಹಣ್ಣು ಮುದುಕಿ ಏನು ಅಲಂಕಾರ ಮಾಡ್ಕೊಂಡಿದ್ದಾಳಂತೆ ಗೊತ್ತಾ? ಅಲಂಕಾರ ಮಾಡ್ಕೊಂಡು ತಿರುಗುತ್ತಾ ಇದ್ದಾಳಂತೆ. ವಾಲ್ಮೀಕಿಗಳು ಅದನ್ನು ವರ್ಣನೆ ಮಾಡ್ತಾರೆ. ಹೇಗೆ ಅಂತ ಹೇಳಿದ್ರೆ, ಲಿಪ್ತ ಚಂದನ ಸಾರೇಣ ರಾಜವಸ್ತ್ರಾಡಿ ಬಿಭ್ರತಿ. ಇವಾಗೆಲ್ಲ ನಂದೇ ಕಾರ್ಬಾರ್. ಯಾಕಂತ ಹೇಳಿದ್ರೆ ಇನ್ನು ಭರತರಾಜ, ಭರತರಾಜ ಅಂದ್ರೆ ಭರತ ಅಮ್ಮ ಹಾಗೆ ಅಮ್ಮ ಹೇಳಿದಾಗೆ ಕೇಳ್ಕೊಂಡಿರೋದು, ಕೈಕೇಯಿ ಹೇಳಿದಾಗೆ, ಕೈಕೇಯಿ ನಾನು ಹೇಳಿದಾಗೆ ಕೇಳ್ಕೊಂಡಿರೋದು. ಅದರಿಂದ ಮುಖ್ಯ ಎಲ್ರಿಗೂ ಹೆಡ್ ಯಾರು ಅಂದ್ರೆ ಇನ್ನಂದೇ, ನಂದೇ ಇನ್ನೆಲ್ಲ ತಲೆ ಓಡುದು ಇಡೀ ದೇಶದಲ್ಲಿ ಅಂತ ಹೇಳಿ ಬಹಳ ಖುಷಿ. ಅದಕ್ಕೆ ಇವತ್ತು ಮೈಗೆಲ್ಲ ಗಂಧ ಪೂಸ್ಕೊಂಡಿದ್ದಾಳಂತೆ. ಈಗಲೂ ಆಗಲೂ ಸಾಯುವ ಮುದುಕಿ, ಅಷ್ಟು ಸಾಕಾಗುವುದಿಲ್ಲ ಅಂತ ಹೇಳಿ ತಾನು ರಾಜರ ವಸ್ತ್ರ ತೊಟ್ಟುಕೊಂಡಿದ್ದಾಳಂತೆ. ಇವಳು ಮುದುಕಿ ರಾಜ ವಸ್ತ್ರ ತೊಟ್ಟುಕೊಂಡಿದ್ದಾಳಂತೆ. ಇಷ್ಟಲ್ಲದೆ ವಿವಿಧಂ ವಿವಿಧೈಸ್ತೈಸ್ತೈ ಭೂಷಣೈಶ್ಚ ವಿಭೂಷಿತ, ಎಲ್ಲೆಲ್ಲಿ ಏನೇನು ಏನೇನು ಆಭರಣಗಳು ಹಾಕೊಳ್ಬೇಕು ಕೆಳಗಿಂದ ಮೇಲಿನ ತನಕ ಎಲ್ಲಾ ಆಭರಣ ಹಾಕೊಂಡಿದ್ದಾಳಂತೆ ಇವಳು.
ಇಷ್ಟು ಸಾಕಾಗದೆ ಬಭಾಷೆ ಬಹುಬಿರ್ಬದ್ಧ, ಎಲ್ರಿಗೂ ಇವಳದ್ದು ಜೋರು. ಯಾಕೆ ಇವಳದೆ ಅಲ್ವಾ ಕಾರ್ಬಾರ್, ಈಗ ಅವರಿಗೊಂದಷ್ಟು ಬೈಯುವುದು, ಇವರಿಗೊಂದಷ್ಟು ಬೈಯುವುದು. ಹೇಗೆ ಕಾಣಿಸ್ತಾಳೆ ಅಂತ ಹೇಳಿದ್ರೆ ರಜ್ಜುಭಿರಿವ ವಾನರಿ. ಒಳ್ಳೆ ವಾಲ್ಮೀಕಿಗಳು ಹೇಳ್ತಾರೆ, ಒಂದು ಮಂಗಕ್ಕೆ ಕುತ್ತಿಗೆಗೆ ಹಗ್ಗ ಕಟ್ಟಿ ಎಳ್ಕೊಂಡು ಹೋಗ್ತಾ ಇದ್ರೆ ಹ್ಯಾಕೆ ಕಾಣಿಸ್ತದೋ ಆ ರೀತಿ ಇವಳು ಇದ್ದಗಿದ್ದ ಹಾರ ಗೀರ ಎಲ್ಲ ಹಾಕೊಂಡ್ರೆ ಒಳ್ಳೆ ಮಂಗನಿಗೆ, ಹೆಣ್ಣು ಮಂಗಕ್ಕೆ ಅಲಂಕಾರ ಮಾಡಿದ ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ. ಅಂದ್ರೆ ವಾಲ್ಮೀಕಿಗಳಿಗೆ ಅಷ್ಟು ಸಿಟ್ಟು ಈ ಮಂಥರೆ ಅನ್ಕಂಡ್ರೆ, ಅದಕ್ಕೆ ಅವರು ಕೂಡ ಹೇಳುದ ಹಾಗೆ. ಇಂಥ ಮಂಥರೆ ತಾನು ಭಾರಿ ಹಾವಭಾವದಿಂದ ಬರ್ತಾ ಇದ್ದಾಳೆ. ಅಪ್ಪಿ ತಪ್ಪಿ ಶತ್ರುಘ್ನ ನೋಡ್ಬಿಟ್ಟ ಅವಳನ್ನು. ಶತ್ರುಘ್ನನಿಗೆ ಗೊತ್ತಿಲ್ಲ ಇವಳೇ ಇಷ್ಟೆಲ್ಲ ಕಾರ್ಬಾರ್ ಮಾಡಿದವಳು ಅಂತ. ಅಲ್ಲೊಬ್ಬ ದೂತ ನಿಂತಿದ್ದ. ಆ ದೂತನಿಗೆ ಮಂಥರೆ ಕಂಡ್ರಾಗೋಲ್ಲ. ಇದೇ ಸಮಯ ಅಂತ ಮೆಲ್ಲ ಬಂದು ಶತ್ರುಘ್ನನ ಹೇಳಿದ್ದ, ಇವಳಿದ್ದಾಳಲ್ವ ಮುದುಕಿ, ಇವಳು ಸಾಮಾನ್ಯದವಳಲ್ಲ, ಇವಳೇ ಮೈ ಕೈಕೆಯೇ ತಲೆ ಕೆಡಿಸಿದವಳು ಅಂತ, ಇವಳೇ ಇಷ್ಟೆಲ್ಲ ಮಾಡಿದ್ದು ಅಂತ. ಅದು ಕೇಳಿದ ಕೂಡಲೇ ಶತ್ರುಘ್ನನಿಗಂತೂ ಸಿಟ್ಟು ಬಂತು. ಅಷ್ಟಿಷ್ಟಲ್ಲ, ಒಮ್ಮೆ ಅವಳನ್ನು ಎಳೆದು ಬಿಸಾಕಿದ್ದಂತ ಅವನು ಆ ಕೈಕೇಯಿಯನ್ನ. ಯಾವ ರೀತಿ ಎಳೆದು ಬಿಸಾಕಿದ್ದಾನೆ ಅಂದ್ರೆ ಅದನ್ನ ರಾಮಾಯಣದಲ್ಲಿ ಎಷ್ಟು ಚಂದ ವಾಲ್ಮೀಕಿಗಳು ವರ್ಣನೆ ಮಾಡ್ತಾರೆ ಅಂದ್ರೆ, ತಸ್ಯಾಂ ಹ್ಯಾಕೃಷ್ಯಮಾಣಾಯಾಂ ಮಂಥರಾಯಾಂ ತತಸ್ತತಃ ಚಿತ್ರಂ ಬಹುವಿಧಂ ಭಾಂಡಂ ಪೃಥಿವ್ಯಾಂ ತದ್ವಿಶೀರ್ಯತ ಅಂತ. ತೆಗೆದು ಸಿನಿಮಾದಲ್ಲಿ ಯಾವ ರೀತಿ ನೂಕ್ತಾರೋ ಹಾಗೆ ನೂಕ್ಬಿಟ್ಟಿದ್ದಾನಂತೆ ಶತ್ರುಘ್ನ. ಇದ್ದೇ ಇರ್ಲಿ ಸತ್ರ ಸಾಯಲಿ ಅಂತ. ಅಲ್ಲೇ ಇದ್ದಂತಹ ಪಾತ್ರೆ ಪಗಡಿ ಮಂಚ ಎಲ್ಲ ಚಲ್ಲಾ ಪಿಲ್ಲಿ ಆಗೋ ಬಿದ್ದಿದ್ದಾವ. ಅಷ್ಟು ಸಾಕಾಗಲಿಲ್ಲ ಅಂತೇಳಿ ಕತ್ತಿ ಹಿಡ್ಕೊಂಡು ಕೊಲ್ಲಿಗೆ ಹೋಗಿದ್ದಾನಂತೆ ಶತ್ರುಘ್ನ. ನೀನು ಈಗಲೂ ಆಗಲ ಸಾಯುವವಳು, ಕೈಕೇಯಿಗೆ ಹೋಗಿ ಇಲ್ದಿದ್ದೆಲ್ಲ ಹೇಳಿ ಇಷ್ಟೆಲ್ಲ ಅನರ್ಥ ಮಾಡಿದ್ಯಾ, ನೀನು ಒಂದು ತುತ್ತು ಅನ್ನ ತಿನ್ಕೊಂಡಿರುವ ದಾಸಿ, ನಿನಗೆ ಇಷ್ಟು ಕಾರ್ಬಾರ ಅಂತ ಹೇಳಿ ಕೊಲ್ಲಿಕ್ಕೆ ತಯಾರಾದ. ಕೂಡಲೇ ಭರತ ಬಂದು ತಡೆದ. ಭರತ ಹೇಳ್ತಾನೆ, ಬೇಡ, ಕೊಲ್ಬೇಡ, ಯಾಕಂದ್ರೆ ಹೆಣ್ಣು ಎನ್ನುವ ಕಾರಣಕ್ಕೆ ಕೊಲ್ಬೇಡ. ನಿಜವಾಗಿಯೂ ಕೂಡ ಹನ್ಯಾಮಹಂ ಇಮಾಂ ಪಾಪಾಂ ಕೈಕೇಯಿಂ ದುಷ್ಟಚಾರಿಣಿ, ನಿನಗೆ ಈ ಮುದುಕಿ ಮೇಲೆ, ಯಾಕಂದ್ರೆ ಈ ಮುದುಕಿ ನೇರವಾಗಿ ಕಾರಣ ಅಲ್ಲ ದಶರಥ ಕಾಡಿಗೆ ಹೋಗ್ಲಿಕ್ಕೆ, ಈ ರಾಮಚಂದ್ರ ಕಾಡಿಗೆ ಹೋಗ್ಲಿಕ್ಕೆ, ದಶರಥ ಸಾಯಲಿಕ್ಕೆ ನಿಜವಾಗಿ ಕಾರಣ ಯಾರು ಅಂದ್ರೆ ಕೈಕೇಯಿ, ನನ್ನಮ್ಮ. ಅವಳನ್ನು ಈಗಲೇ ಕೊಂದು ಹಾಕ್ಬಿಡ್ಬೇಕು ಅಂತ ನನಗೆ ಕಾಣಿಸ್ತದೆ. ಅವತ್ತಿನಿಂದಲೂ ಅವಳನ್ನು ನೋಡಿದ ಕೂಡಲೇ ಕತ್ತಿಯಿಂದ ಈಗಲೇ ಸೀಳಿ ಬಿಡಬೇಕು ಅನ್ನುವಷ್ಟು ಕೋಪ ಬರ್ತದೆ ನನಗೆ. ಹಾಗಿದ್ರೂ ಕೂಡ ನಾನು ಕೊಲ್ತಾ ಇಲ್ಲ. ಯಾಕೆ ಕೊಲ್ತಾ ಇಲ್ಲ ಗೊತ್ತುಂಟಾ? ಬಹಳ ಒಳ್ಳೆ ಮಾತನ್ನು ಹೇಳ್ತಾನೆ ನೋಡಿ. ಯದಿಮಾಂ ಧಾರ್ಮಿಕೋ ರಾಮೋ ನಾಸೂಯೇನ್ ಮಾತೃಘಾತುಕಂ ಇಮಾಮಪಿ ಹತಾಂ ಕುಬ್ಜಾಂ ಯದಿ ಜಾನಾತಿ ರಾಘವಃ ತ್ವಾಂ ಚ ಮಾಂ ತೇವ ಧರ್ಮಾತ್ಮ ನಾಭಿಭಾಷಿಷ್ಯತೆ ಧ್ರುವಂ. ನಾನು ಯಾಕೋಸ್ಕರ ಇವಳನ್ನ ಕೊಲ್ತಾ ಇಲ್ಲ?
ಕೈಕೇಯಿಯನ್ನಾಗಲಿ ಮಂಥರೆಯನ್ನಾಗಲಿ ಅಂದ್ರೆ ಒಂದೇ ಕಾರಣದಿಂದ, ರಾಮಚಂದ್ರ ಧಾರ್ಮಿಕನಾದವ, ಧರ್ಮವನ್ನ ಮೊದಲು ನೋಡುವವ. ಒಂದೊಮ್ಮೆ ನಾನು ನನ್ನ ತಾಯಿಯನ್ನ ಕೊಂದವ, ಒಂದು ಸ್ತ್ರೀ ಹತ್ಯೆ ಮಾಡಿದವ ಅಂತ ಗೊತ್ತಾಯ್ತು ಅಂದ್ರೆ ನನ್ನ ಮುಖವನ್ನು ನೋಡುವುದಿಲ್ಲ ರಾಮಚಂದ್ರ. ಅದಕ್ಕಾಗಿ ರಾಮಚಂದ್ರನಿಗೆ ಹೆದರಿ ನಾನು ಇವರನ್ನ ಬಿಟ್ಟಿದ್ದೇನೆ ಅಂತ ಹೇಳ್ತೇನೆ. ಎಂಥ ಮಾತು ಅಂದ್ರೆ ನೋಡಿ, ಕೈಕೇಯಿ ಅಷ್ಟು ರಾಮಚಂದ್ರನಿಗೆ ಕೇಡು ಮಾಡಿಯೂ ಕೂಡ ಅವಳು ಬದುಕಿದ್ದು ರಾಮಚಂದ್ರನಿಂದ. ಇಲ್ಲದೇ ಇದ್ರೆ ಅವಳು ಯಾವಾಗಲೂ ಸಾಯ್ತಾ ಇದ್ಲು. ಮಂಥರೆ ಇಷ್ಟು ಕೆಟ್ಟದ್ದು ಮಾಡಿಯೂ ಕೂಡ ಕಡೆಗೂ ಬದುಕಿದ್ ಯಾರಿಂದ ಅಂದ್ರೆ ರಾಮಚಂದ್ರನಿಂದ. ಯಾಕಂದ್ರೆ ರಾಮಚಂದ್ರ ಯಾರು ಪಾಪಿಗಳಿರ್ತಾರೆ ಅವರನ್ನು ಮುಖ ಎತ್ತಿಯೂ ನೋಡುವುದಿಲ್ಲ. ಇದೆಲ್ಲ ನಮಗೆ ರಾಮಾಯಣ ತಿಳಿಸುದು. ದೇವರ ಮುಂದೆ ಹೋಗಿ ನಿಲ್ತೇವೆ, ದೇವರೇ ಅದು ಕೊಡು ಇದು ಕೊಡು ಅಂತ ಹೇಳ್ತೇವೆ, ಮಾಡುವುದು ಇಂಥ ಅಪರಾಧಗಳು ಸಾವಿರ ಮಾಡಿರ್ತೇವೆ. ಈ ರೀತಿ ಮಾಡಬಾರದ ಅಪರಾಧಗಳನ್ನು ಮಾಡಿ ದೇವರ ಮುಂದೆ ಹೋಗಿ ನಿಂತರೆ ದೇವರು ನಮ್ಮನ್ನು ನೋಡ್ತಾನೇನು, ಅನುಗ್ರಹ ಮಾಡ್ತಾನೇನು? ನೋಡುವುದಿಲ್ಲ. ಅಪರಾಧ ನಮಗೆ ಅನುಗ್ರಹ ಮಾಡುವುದಿಲ್ಲ. ಅದಕ್ಕೆ ದಾಸರು ಹೇಳುವುದು, ನಿನಗೆ ಮುಖ ತೋರಿಸ್ಲಿಕ್ಕೂ ನಾಚಕ ಆಗತ್ತೆ ಅಂತ. ಭಿನ್ನಕ್ಕೆ ಬಾಯಿಲ್ಲವಯ್ಯ ಅನಂತ ಅಪರಾಧ ಎನ್ನಲ್ಲಿ ಇರಲಾಗಿ. ಇದನ್ನೇ ಹೇಳುವುದು. ಈ ಪ್ರಜ್ಞೆ ನಮಗಿರಬೇಕು. ದೇವರ ಮುಂದೆ ಹೋದಾಗ ನಾವು ಏನೇನು ಅಪರಾಧಗಳನ್ನು ಮಾಡಿದ್ದೇನೆ ಸ್ವಾಮಿ, ಈ ಅಪರಾಧಗಳಿಂದ ನನ್ನನ್ನು ಕ್ಷಮಿಸು, ಇದನ್ನು ನಾವು ಕೇಳಬೇಕು. ಭರತ ಇದನ್ನು ನೆನಪು ಮಾಡಿಕೊಡ್ತಾನೆ. ಮುಂದೆ ತಾನು ವಸಿಷ್ಠರಿಗೆ ಹೇಳಿದ. ವಸಿಷ್ಠರು ಅವನನ್ನ ಸಿಂಹಾಸನದಲ್ಲಿ ಕೂರು ಅಂತ ಹೇಳಿದರು. ನೋಡು, ಇದು ಹಿಂದಿನಿಂದಲೂ ಬಂದದ್ದು, ನೀನು ಸಿಂಹಾಸನದಲ್ಲಿ ಕೂತ್ಕೊ ಅಂತ. ನಾನು ಕೂರೋಲ್ಲ ಅಂತ ಹೇಳ್ತಾನೆ. ಯಾವ ಕಾರಣಕ್ಕೂ ನಾನು ಸಿಂಹಾಸನದಲ್ಲಿ ಕೂರಲ್ಲ. ಮತ್ತೆ ಸಿಂಹಾಸನದಲ್ಲಿ ರಾಮಚಂದ್ರನೇ ಕೂರುದು. ಇಲ್ಲ, ರಾಮಚಂದ್ರ 14 ವರ್ಷ ಬರಲ್ಲ ಅಂತ ಹೇಳಿದಾನೆ, ನಾನು ಕರ್ಕೊಂಡು ಬರ್ತೇನೆ. ನಾನು ಕಾಡಿಗೆ ಹೋಗಿ ರಾಮಚಂದ್ರನನ್ನು ಹುಡುಕಿ ರಾಮಚಂದ್ರನನ್ನು ಒಪ್ಪಿಸಿ ಕರ್ಕೊಂಡು ಬರ್ತೇನೆ, ಮತ್ತೆ ಅವನನ್ನು ಸಿಂಹಾಸನದಲ್ಲಿ ಕೂರಿಸ್ತೇನೆ ಅಂತ ಹೇಳಿ ಭರತ ತಾನು ಪ್ರತಿಜ್ಞೆ ಮಾಡಿದ. ವಸಿಷ್ಠರಿಗೆ ಬಹಳ ಖುಷಿಯಾಯಿತು. ನೋಡಿ, ಇಲ್ಲೆಲ್ಲ ನಾವು ನೋಡಬೇಕಾದದ್ದು, ಜನಕ ಒಂದು ಪ್ರತಿಜ್ಞೆ ಮಾಡಿದ, ರಾಮಚಂದ್ರನನ್ನ ಸಿಂಹಾಸನದಲ್ಲಿ ಕೂರಿಸ್ತೇನೆ ಅಂತ, ಆಗ್ಲಿಲ್ಲ. ಕೈಕೇಯಿ ಪ್ರತಿಜ್ಞೆ ಮಾಡಿದ್ಲು, ಭರತನನ್ನ ಸಿಂಹಾಸನದಲ್ಲಿ ಕೂರಿಸ್ತೇನೆ ಅಂತ, ಆಗ್ಲಿಲ್ಲ. ಈಗ ಭರತ ತಾನು ಪ್ರತಿಜ್ಞೆ ಮಾಡಿದ, ರಾಮಚಂದ್ರನನ್ನು ನಾನು ಕೂರಿಸ್ತೇನೆ ಸಿಂಹಾಸನದಲ್ಲಿ ಅಂತ. ಅದಕ್ಕಾಗಿ ರಾಮ ಎಲ್ಲಿದ್ದಾನೋ ಅಲ್ಲಿಗೆ ಹೊರಡ್ತೇನೆ ಅಂತ. ಯಾವಾಗ ರಾಮ ಹೊರಡ್ತೇನೆ ಅಂತ ತಾನು ಇಚ್ಛೆ ಮಾಡಿದ ಕೂಡಲೇ ವಸಿಷ್ಠರು ನಾನು ಬರ್ತೇನೆ ಅಂತ ಹೇಳಿದ್ರು. ರಾಮನ ಈ ತಾಯಂದಿರು ಕೌಸಲ್ಯೆ ಸುಮಿತ್ರ ನಾವು ಬರ್ತೇವೆ ಅಂತ ಹೊರಟರು. ಇಡೀ ಅಯೋಧ್ಯೆಯ ಪ್ರಜೆಗಳು ನಾವು ಕೂಡ ಬರ್ತೇವೆ ರಾಮಚಂದ್ರನ ಒಪ್ಪಿಸ್ಲಿಕ್ಕೆ ಅಂತ ಹೊರಟರು. ಇವರೆಲ್ಲ ಹೊರಟ ಮೇಲೆ ಕೈಕೇಯಿ ನಾನು ಬರ್ತೇನೆ ಅಂತ ಹೇಳಿದ್ಲು. ಇಲ್ದರ ಮರ್ಯಾದೆ ಇಲ್ಲ.
ಇಲ್ಲಿ ಇನ್ನು ಮರ್ಯಾದೆ ಇಲ್ಲ ತನಗೆ. ಇನ್ನು ತಾನು ಬದುಕಬೇಕು ಅಂತ ಹೇಳಿದ್ರೆ ಹೊರಲೇಬೇಕು ಹಿಂದಿಂದ, ಆದರೆ ತಂದೇನು ನಿಲ್ಲಲಿಲ್ಲ. ಇಷ್ಟೇ ಮಾಡುದು. ಯಾವತ್ತು ನಾವು ಇಂಥ ದರಿದ್ರ ಲಕ್ಷ್ಮಿಯ ಹಿಂದೆ ಬಿದ್ದು ಅಂದ್ರೆ ಇಷ್ಟೇ, ಅರ್ಧ ದಾರಿಯಲ್ಲಿ ಕೈಕೊಟ್ಟು ಹೋಗುದು. ಆದರೆ ಅರ್ಧ ದಾರಿಯಲ್ಲೇ ನಮ್ಮ ಬದುಕಿನಲ್ಲಿ ಎಷ್ಟು ಡ್ಯಾಮೇಜ್ ಬೇಕೋ ಅದನ್ನೆಲ್ಲ ಮಾಡಿ ಹೋಗ್ಬಿಡ್ತದೆ. ಇಷ್ಟೇ ದರಿದ್ರ ಲಕ್ಷ್ಮಿ ಮಾಡುದು. ಆದರೆ ನಿಜವಾದ ಲಕ್ಷ್ಮಿ ಮನೆಗೆ ಬಂದರೆ ಸಕಲ ಸಂಪತ್ತುಗಳು ಶಾಶ್ವತವಾಗಿರ್ತದೆ. ಅದಕ್ಕೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಅದಕ್ಕೆ ಲಕ್ಷ್ಮಿಯನ್ನು ಕರೆಯುವುದು ಅಂದರೆ ಹಾಗೆ. ಮನೆಯಲ್ಲಿ ಯಾವತ್ತೂ ಕೂಡ ಸುಖ ಸಮೃದ್ಧಿ ಎಲ್ಲಕ್ಕಿಂತ ಮುಖ್ಯವಾಗಿ ಭಗವಂತನ ಸನ್ನಿಧಾನ ಅದು ಇರಬೇಕು, ರಾಮನ ಸನ್ನಿಧಾನ ಬೇಕು. ಆಗಲೇ ಮನೆಯಲ್ಲಿ ಆನಂದ ಸಮೃದ್ಧಿ ಇರುವುದು. ಅದನ್ನು ತರಲಿಕ್ಕೋಸ್ಕರ ಭಗವಂತ ಭರತ ಇವಾಗ ಹೊರಟಿದ್ದಾನೆ. ತಾನು ಆದೇಶ ಮಾಡಿದ, ರಾಮಚಂದ್ರ ಎಲ್ಲಿದ್ದಾನೆ ಅಲ್ಲಿವರೆಗೂ ಕೂಡ ರಸ್ತೆಯ ನಿರ್ಮಾಣ ಆಗಲಿ ಅಂತ. ರಸ್ತೆಯ ನಿರ್ಮಾಣ ಆದಷ್ಟು ಬೇಗ ಆಯಿತು. ಭರತ ತಾನು